ಗರ್ಭೋಪನಿಷತ್ತಿನಲ್ಲಿ ತುಂಬ ವಿಶ್ ವಿಸ್ತೃತವಾದ ವಿವರಣೆ ಇದೆ. ಗರ್ಭ ಹೇಗೆ ಬೆಳೆಯುತ್ತೆ ಅನ್ನೋದ್ರ ಬಗ್ಗೆ ತುಂಬ ವಿವರಣೆ ಇದೆ. ಋತುಕಾಲೇ ಸಂಪ್ರಯೋಗಾತ್ ಏಕರಾತ್ರೋಷಿತಂ ಕಲಿಲಂ ಭವತಿ. ತಾಯಿಯ ಗರ್ಭ ಪ್ರವೇಶ ಮಾಡುತ್ತಲ್ಲ ಜೀವ, ಒಂದು ರಾತ್ರಿ ಕಳೆದ್ರೆ ಅದಕ್ಕೆ ಕಲಿಲ ಅಂತ ಹೆಸರು. ಅದಕ್ಕೆ ಒಂದು ರಾತ್ರಿ ಕಳೆದ್ರೆ ಅಂತ. ಏಳು ರಾತ್ರಿ ಕಳೆದ್ರೆ ಬುದ್ಬುದ ಅಂತ ಹೆಸರು. ಹದಿನೈದು ದಿನಕ್ಕೆ ಪಿಂಡ ಅಂತ, ಒಂದು ತಿಂಗಳಿಗೆ ಕಠಿಣ ಅಂತ, ಎರಡು ತಿಂಗಳಿಗೆ ಶಿರಸ್ಸಂಪದ್ಯತೆ ಅಂತ. ಹೀಗೆ ಅದು ಬೆಳವಣಿಗೆ ಹೇಳ್ತಾ ಹೋಗುತ್ತೆ ಗರ್ಭೋಪನಿಷತ್ತು. ಮಾಸತ್ರಯೇಣ ಪಾದಪ್ರವೇಶೋ ಭವತಿ. ಮೂರು ತಿಂಗಳು ಕಳೆದ್ರೆ ಪಾದ, ನಾಲ್ಕನೇ ತಿಂಗಳಲ್ಲಿ ತಿಂಗಳಲ್ಲಿ ಜಠರ ಕಟಿ, ಐದನೇ ತಿಂಗಳಲ್ಲಿ ಬೆನ್ನು ಮೂಳೆ, ಬಹಳ ಮುಖ್ಯವಾದದ್ದು ಬೆನ್ನು ಮೂಳೆ. ಆರನೇ ತಿಂಗಳಲ್ಲಿ ಮುಖ, ನಾಸಿಕ, ಅಕ್ಷಿ, ಶ್ರೋತ್ರ, ಬಾಯಿ, ಮೂಗು, ಕಣ್ಣು, ಕಿವಿ ಎಲ್ಲ. ಏಳನೇ ತಿಂಗಳಲ್ಲಿ ಜೀವಿಯನ್ನು ಸಂಯುಕ್ತೋ ಭವತಿ, ಜೀವ ಬಂತು ಏಳನೇ ತಿಂಗಳಿಗೆ ಅಂತ. ಎಂಟನೇ ತಿಂಗಳಲ್ಲಿ ಸರ್ವಸಂಪೂರ್ಣೋ ಭವತಿ, ಸರ್ವಸಂಪೂರ್ಣ ಆಗುತ್ತೆ ಎಂಟನೇ ತಿಂಗಳಲ್ಲಿ ಅಂತ. ಹೀಗೆಲ್ಲ ಬಂದು ಕೊನೆಯಲ್ಲಿ ಏನಂದ್ರೆ ಅಥ ನವಮೇ ಮಾಸಿ ಅಂತ ತುಂಬ ಇದೆ, ಇನ್ನು ಅದ್ಭುತವಾಗಿದೆ ಅದು ಗರ್ಭ ವಿಜ್ಞಾನ. ಯಾವ್ಯಾವ ಮಾಸದಲ್ಲಿ, ಯಾವ್ಯಾವ ದಿನದಲ್ಲಿ, ಯಾವ್ಯಾವ ವಾರದಲ್ಲಿ ಏನೇನಾಗುತ್ತೆ, ಏನೇನು ಬೆಳೆಯುತ್ತೆ, ಇದು ಶಾರೀರ ಅಂದರೆ ತನು ರೂಪದಲ್ಲಿಯೂ ಇದೆ, ತತ್ವ ರೂಪದಲ್ಲಿಯೂ ಕೂಡ ಇದೆ, ಎರಡೂ ರೂಪದಲ್ಲಿ ಕೂಡ ಅದರ ವಿಕಾಸವನ್ನು ಗರ್ಭಪನಿಷತ್ತು ವಿಸ್ತೃತವಾಗಿ ವರ್ಣನೆ ಮಾಡುತ್ತೆ. ಲೆಕ್ಕ ಹಾಕಿ ಹೇಳುತ್ತೆ ಎಷ್ಟು, ಎಲ್ಲಿ, ಹೇಗೆ, ಯಾವಾಗ ಬೆಳೆಯುತ್ತೆ ಅಂತ. ಕೊನೆಗೆ ನವಮೇ ಮಾಸಿ ಅಂತ, ಒಂಬತ್ತನೇ ತಿಂಗಳು, ಸರ್ವಲಕ್ಷಣ ಸಂಪೂರ್ಣೋ ಭವತಿ, ಎಲ್ಲ ಬೆಳವಣಿಗೆ ಪೂರ್ತಿಯಾಗಿದೆ. ಪೂರ್ವಜಾತಿ ಸ್ಮರತಿ, ಪೂರ್ವ ಜನ್ಮಗಳ ನೆನಪಾಗತ್ತೆ ಶಿಶುವಿಗೆ. ಆಗ ಒಂಬತ್ತನೇ ತಿಂಗಳಲ್ಲಿ ಇದ್ದಕ್ಕಿದ್ದಾಗ ಹಳೆ ನೆನಪಾಗತ್ತೆ ಅದಕ್ಕೆ ಅಂತ, ಹಿಂದಿನ ಜನ್ಮಗಳಲ್ಲಿ ಏನೇನಾಗಿದ್ದೆ ಅಂತ ನೆನಪಾಗತ್ತೆ. ಪೂರ್ವಜಾತಿ ಸ್ಮರತಿ. ಕೃತಾಕೃತಂಚ ಕರ್ಮ ವಿಭಾತಿ ಶುಭಾಶುಭಂಚ ಕರ್ಮ ವಿಂದತಿ. ಮಾಡಿದ ಕರ್ಮಗಳು, ಮಾಡಿದ್ದು, ಮಾಡದೇ ಇದ್ದಿದ್ದು, ಕೆಲವು ಮಾಡಿದ್ರಿಂದ ತೊಂದರೆ ಆಗಿದ್ದು, ಕೆಲವು ಮಾಡದೇ ಇದ್ದಿದ್ರಿಂದ ತೊಂದರೆ ಆಗಿದ್ದು, ಶುಭಾಶುಭ ಕರ್ಮಗಳು ಅಲ್ಲಿಂದ ಬಂದ ಜನ್ಮಗಳು ಕಾಣುತ್ತೆ ಅದಕ್ಕೆ. ನಾನಾ ಯೋನಿ ಸಹಸ್ರಾಣಿ ದೃಷ್ಟ್ವಾ ಚೈವ ತಥೋಮಯ. ಎಷ್ಟು ತಾಯಂದಿರನ್ನು ನೋಡಿದನೋ, ಎಷ್ಟು ಗರ್ಭಕೋಶಗಳನ್ನು ನೋಡಿದನೋ, ಎಷ್ಟು ಅಮ್ಮಂದ್ರ ಹಾಲು ಕುಡಿದನೋ. ಜಾತಸ್ಯೈವ ಮೃತಸ್ಯೈವ ಜನ್ಮ ಚೈವ ಪುನಃ ಪುನಃ. ಸತ್ತವನಿಗೆ ಹುಟ್ಟು, ಹುಟ್ಟಿದವನಿಗೆ ಸಾವು, ಸತ್ತವನಿಗೆ ಹುಟ್ಟು, ಹುಟ್ಟಿದವನಿಗೆ ಸಾವು. ಅದ್ರ ಕಣ್ಣು ಮುಂದೆ ಕಟ್ಟುತ್ತೆ, ಎಷ್ಟು ಸರ್ತಿ ಆಯ್ತು ಇದು ನನಗೆ, ಎಷ್ಟು ಸಾರಿ ಆಯಿತು, ಹುಟ್ಟಿದ್ದು ಸತ್ತಿದ್ದು, ಸತ್ತಿದ್ದು ಹುಟ್ಟಿದ್ದು, ಹುಟ್ಟಿದ್ದು ಸತ್ತಿದ್ದು.
ಬದುಕಿದಾಗ ಎಷ್ಟೋ ತಪ್ಪುಗಳನ್ನು ಮಾಡಿದ್ದು, ನೊಂದಿದ್ದು, ಬೆಂದಿದ್ದು, ಬಂದ ಕ್ಲೇಶ ಪರಂಪರೆ. ಅಹೋ ದುಃಖೋದಧೋ ಮಗ್ನಃ, ದುಃಖ ಸಾಗರದಲ್ಲಿ ಮುಳುಗಿದನಲ್ಲ ಅಂತ ಅನ್ಕತ್ತಂತೆ ಅದಕ್ಕೆ ಆ ಮಗುವಿಗೆ. ದುಃಖ ಸಾಗರದಲ್ಲಿ ಮುಳುಗಿದನಲ್ಲ. ನಪಶ್ಯಾಮಿ ಪ್ರತಿಕ್ರಿಯಾಂ, ದಾಟಿಸುವರಾರು, ದಾಟ ದಾಟುವುದೆಂದು. ಹಿನ್ಮಯ ಪರಿಜನಸ್ಯಾರ್ಥೆ ಕೃತಂ ಕರ್ಮ ಶುಭಾಶುಭಂ. ಕೇವಲ ನನಗಾಗಿ ಮಾತ್ರ ಅಲ್ಲ, ಸುತ್ತಮುತ್ತ ಇರುವವರಿಗಾಗಿ, ಪರಿ ಅಂದರೆ ಸುತ್ತ ಅಂತ, ಅವರಿಗಾಗಿ ಮಾಡಿದ ಪಾಪ ಎಷ್ಟು, ತಪ್ಪೆಷ್ಟು, ಅವ್ರ ಹೆಸರು ಹೇಳಿ ಅವರಿಗಾಗಿ ಇಂತ ಮಾಡಿದ್ದು ಅಲ್ವಾ, ಎಷ್ಟೆಲ್ಲ. ಈಗೇನಾಗಿದೆ ಅಂದರೆ ಏಕಾಕಿ ತೇನ ದಹ್ಯಾಮಿ, ಒಬ್ಬನೇ ಸುಡ್ತಾ ಇದ್ದಾನೆ ನಾನೀಗ ಅಂತ. ಗತಾಸ್ತೆ ಫಲಭಾಗಿನಃ, ಯಾರಿಗಾಗಿ ಮಾಡಿದನೋ ಅವರೆಲ್ಲ ಅವರವ್ರ ದಾರಿ ಹಿಡಿದು ಹೋಗ್ಬಿಟ್ಟಿದ್ದಾರೆ ಅಂತ. ಇದು ನಾವು ಭಾವಿಸ್ಬೇಕು, ಮತ್ತೆ ಮತ್ತೆ ಇದನ್ನ ಮತ್ತೆ ಮತ್ತೆ ಭಾವಿಸ್ಬೇಕಿದ್. ನಾನು ಈ ಜನ್ಮದಲ್ಲೂ ಇದನ್ನೇ ಮಾಡ್ತಾ ಇರ್ತೇವಲ್ವಾ, ಅವರಿಗಾಗಿ ಇವರಿಗಾಗಿ ಅಂತ ಮಾಡಿದೆ ಅಂತ ತಪ್ಪುಗಳನ್ನ. ಅವರೆಲ್ಲ ದಾರಿ ಹಿಡ್ಕೊಂಡು ಹೋದ್ರು ಅವರ ದಾರಿಯಲ್ಲಿ. ಈಗ ನಾನು ಒಬ್ಬನೇ ಅನುಭವಿಸ್ತಾ ಇದ್ದೇನೆ ಇದನ್ನ ಅಂತ. ಏಕಾಕಿ ತೇನ ದಹ್ಯಾಮಿ ಗತಾಸ್ತೆ ಫಲಭಾಗಿನಃ. ಹೊರಟು ಹೋದ್ರು ಅವರು, ಅವರವರ ದಾರಿ ಹಿಡಿದು ಅಂತ. ಅವರೀಗ ನಾನು ಕಷ್ಟ ಅನುಭವಿಸುವಾಗ ಸಂತೈಸೋಕ್ಕಿಲ್ಲ, ಅವರು ಸಹಾಯ ಮಾಡೋಕ್ಕಿಲ್ಲ, ಕೊನೆ ಪಕ್ಷ ಶೇರ್ ಮಾಡೋದಕ್ಕೆ ಸಹಾನುಭೂತಿ ಅಂತ, ಒಟ್ಟಿಗೆ ಅನುಭವಿಸೋದು ಅಂತ ಇಲ್ಲ ಅಂತ. ಹೀಗೆಲ್ಲ ಎಣಿಸಿ ಎಣಿಸಿ ದುಃಖ ಪಡುತ್ತೆ ಆ ಶಿಶು ಅಂತ. ಎಷ್ಟು ತಪ್ಪು ಮಾಡಿದೆ, ಎಷ್ಟು ಕಷ್ಟಪಟ್ಟೆ, ಮತ್ತೆ ಹೋಗ್ತಾ ಇದ್ದೇನಲ್ಲ ಅಂತ. ಇಲ್ಲಿಂದ ಮತ್ತೆ ಹೋಗಿ ಈಗ ಪ್ರಪಂಚಕ್ಕೆ ಹೋಗ್ತೇನೆ, ಮತ್ತೆ ಅದೇ ಕೆಲಸ ಮಾಡ್ತೇನೆ ಈಗ ಅಂತ. ಅದನ್ನು ಎಣಿಸಿ ತುಂಬ ಪಶ್ಚಾತ್ತಾಪ ಪಡುತ್ತೆ, ತುಂಬ ದುಃಖ ಪಡುತ್ತಂತೆ ಗರ್ಭಸ್ಥ ಶಿಶು. ಯಾರ್ದೋ ಪಕ್ಕದ ಮನೆಯವ್ರ ಕಥೆ ಹೇಳ್ತಾರೆ ಅಂತ ಅನ್ಕೋಬೇಡಿ, ನಾವೆಲ್ಲ ಹೀಗೆ ಆಗಿದ್ದು ಅಂತ, ಇದು ನಮ್ಮದೇ ಕಥೆ ಇದು ಅಂತ, ಹೀಗೇ ಮಾಡ್ಕೊಂಡು ಹೊರಗೆ ಬಂದಿದ್ದು ನಾವು ಒಂದು ಗರ್ಭದಲ್ಲಿ ಅಂತ, ಹೀಗಾಗಿದೆ ನಮಗೆ ಅಂತ, ಒಬ್ಬೊಬ್ಬರಿಗೂ ಕೂಡ ಅಂತ. ಇಲ್ಲಿ ನೀವು ಎಷ್ಟು ಜನ ಕೂತಿದ್ದೀರಲ್ಲ ಅಂತ, ನಮಗೆಲ್ಲ ಇದಾಗಿದೆ ಅಂತ. ಮರ್ತೋಗಿದ್ರಿಂದ ಓ ಪಕ್ಕದ ಮನೆಯವ್ರ ವಿಷಯ ಹೇಳ್ತಾ ಇದ್ದಾರೆ ಅಂತ ಇಷ್ಟೆಲ್ಲ ಪಶ್ಚಾತ್ತಾಪ ಪಟ್ಟ ಆ ಶಿಶು ಕೊನೆಗದು ಒಂದು ಪರಿಹಾರ ಕಂಡುಕೊಳ್ಳುತ್ತೆ ಅಂತ. ಪರಿಹಾರ ಏನು? ಯದಿ ಯೋನ್ಯಾಂ ಪ್ರಮುಂಚಾಮಿ, ಒಂದು ಸಾರಿ ಹೊರಗೆ ಬಂದರೆ ಇಲ್ಲಿಂದ, ಕಷ್ಟದಲ್ಲಿದೆ ಅದು, ಒಳಗಡೆಗೆ ಏನು ಸ್ವತಂತ್ರತೆ ಇಲ್ಲ. ಇನ್ನು ಕರುಳು ಕರುಳು ಪಾಶ ಒಂದು ಕಡೆಯಿಂದ, ಇನ್ನು ಗರ್ಭದ ಚೀಲ ಅದು ಕೋಟೆ ಆಗಿದೆ ಅದಕ್ಕೆ, ಅದರೊಳಗೆ ಯಾವುದೇ ಸ್ವಾತಂತ್ರ್ಯ ಇಲ್ಲ ಅಂತ. ಇದನ್ನ ನೋಡ್ತೇನೆ, ಅದನ್ನು ಕೇಳ್ತೇನೆ, ಯಾವುದಕ್ಕೂ ಅವಕಾಶ ಇಲ್ಲ ಅಲ್ಲಿ, ಜೈಲು ಒಂಥರದಲ್ಲಿ ಅಂತ. ಅದು ಹೇಳ್ಕೊಳತ್ತೆ ಅಂತ, ಒಂದು ಸಾರಿ ಹೊರಗೆ ಬಂದರೆ ಸಾಕು ಅಂತ. ಏನ್ ಮಾಡ್ತೀನಿ? ಸಾಂಖ್ಯಂ ಯೋಗಂ ಸಮಾಶ್ರಯೇ ಅಂತ ಆ ಮಗು ಹೇಳುತ್ತಂತೆ ಅಂತ. ಸಾಂಖ್ಯವನ್ನು ಅಥವಾ ಯೋಗವನ್ನು ಎರಡು ಅಥವಾ ಎರಡರಲ್ಲಿ ಒಂದನ್ನು ಆಶ್ರಯಿಸ್ತೇನೆ ಅಂತ ಅದಕ್ಕೆ ಹೇಳ್ತಿದ್ನು.
ಸಾಂಖ್ಯ ಯೋಗದ ಬಗ್ಗೆ ಈಗ ಹುಟ್ಟಿದ ಮೇಲೆ ವಿದ್ಯೆ ಕಲಿಯುವ ವಿಷಯ ಆಯ್ತಲ್ಲ, ಗರ್ಭಸ್ಥ ಶಿಶುವಿಗೆ ಆ ಅಂದರೆ ಆ ಒಂದು ಪ್ಯೂರ್ ಆ ಪರಿಶುದ್ಧ ಸ್ಥಿತಿಯಲ್ಲಿ ಅಂತಂದರೆ ಪಶ್ಚಾತ್ತಾಪ ಪಟ್ಟು ಶುದ್ಧ ಆಗಿರುತ್ತೆ ಅದು ಅಂತ, ಬದುಕಿನ ಭವಾಭವಗಳನ್ನು ಕಂಡು ಆ ಅವಸ್ಥೆಗಳನ್ನು ನೋಡಿ ಶುದ್ಧವಾಗಿರುವಂಥ ಸ್ಥಿತಿ, ಅತಿ ಶುದ್ಧವಾದ ಸ್ಥಿತಿ ಅಂತ. ಹುಟ್ಟಿದ ಕೂಡಲೇ ಗಾಳಿ ಸೋಕುತ್ತಲ್ವ ಈ ಪ್ರಪಂಚದ್ದು, ಅದಕ್ಕಿಂತ ಮುಂಚೆ ಅಂತ ಪ್ಯೂರೆಸ್ಟ್ ಅಂತ ಹೇಳ್ಬೋದು ಅದನ್ನ ಅಂತ. ಅಂಥ ಸ್ಥಿತಿಯಲ್ಲಿ ಅದಕ್ಕೆ ಬಚಾವಾಗೋ ದಾರಿ ಅಂತ ಕಾಣೋದು ಯಾವುದು ಗೊತ್ತಾ ಅಂತ, ಸಾಂಖ್ಯಂ ಯೋಗಂ ಸಮಾಶ್ರಯೇ. ಒಂದು ಸಾರಿ ಹೊರಗೆ ಬಂದರೆ ಈ ಸಾಂಖ್ಯವನ್ನಾಗಲಿ ಯೋಗವನ್ನಾಗಲಿ ಆಶ್ರಯಿಸ್ತೇನೆ ಅಂತ. ಇಲ್ಲಿಂದ ಬಚಾವಾಗುವ ಪ್ರಥಮ ಮಾರ್ಗದ್ವಯ ಅಂತದ್ದು ಅಂತ, ಪ್ರಪ್ರಥಮವಾದ ಎರಡು ಮಾರ್ಗ ಅಂತ, ಸಾಂಖ್ಯಂ ಯೋಗಂ ಸಮಾಶ್ರಯೇ. ಯಾಕೆಂದ್ರೆ ಸಾವಿರಾರು ಲಕ್ಷಾಂತರ ಕೋಟ್ಯಂತರ ಜನ್ಮಗಳಲ್ಲೆಲ್ಲೋ ಹಾದು ಹೋಗಿದೆ ಅದು ಸಾಂಖ್ಯಯೋಗದ ಅಕ್ಕಪಕ್ಕದಲ್ಲಿ ಅಂತ. ಆಗ ಅದನ್ನು ಮಾಡಿಲ್ಲ ಅಂತ ಬಿಟ್ಬಿಟ್ಟಿದೆ ಅಂತ. ಈಗ ಅದು ಮೊಟ್ಟ ಮೊದಲು ನೆನಪು ಮಾಡ್ಕೊಳ್ಳೋದು ಬೇರೆ ಯಾವುದೂ ಅಲ್ಲ, ಸಾಂಖ್ಯಂ ಯೋಗಂ ಸಮಾಶ್ರಯೇ. ಬದುಕಿ ಹುಟ್ಟಿ ಬಂದರೆ ಅಂದರೆ ಒಂದು ಸಾರಿ ಈ ಗರ್ಭದಿಂದ ಬಿಡುಗಡೆ ಆದರೆ ಸಾಂಖ್ಯವನ್ನು ಯೋಗವನ್ನು ಆಶ್ರಯಿಸ್ತೇನೆ. ಅಶುಭಕ್ಷಯ ಕರ್ತಾರಂ ಫಲಮುಕ್ತಿ ಪ್ರದಾಯಕಂ ತಂ ಪ್ರಪದ್ಯೆ ಮಹೇಶ್ವರಂ. ಅವನಿದಾನಲ್ಲ ಅಶುಭ ಕ್ಷಯ ಕರ್ತಾರ ಅಂತ, ಪಾಪಕ್ಷಯ ಮಾಡೋನು ಅಂತ, ಬೇಡದ್ದನ್ನು ದೂಡೋನು ಅಂತ, ಮಹೇಶ್ವರ ಪರಮಾತ್ಮ ಅಂತ, ಅವನೇ ಫಲಪ್ರದಾಯಕ, ಅವನೇ ಮುಕ್ತಿಪ್ರದಾಯಕ. ಇಲ್ಲಿ ಕೊಡಬೇಕಾದನ್ನು ಕೊಡೋನು ಅವನೇ, ಅದನ್ನು ಕೊಡೋನು ಕೂಡ ಅವನೇ, ಭುಕ್ತಿ ಮುಕ್ತಿ ಎರಡನ್ನು ಕೊಡೋನು ಅಂತ. ಅವನನ್ನು ಇದರ ಮೂಲಕ ಆಶ್ರಯಿಸ್ತೇನೆ, ಸಾಂಖ್ಯ ಮತ್ತು ಯೋಗದ ಮೂಲಕ ಆಶ್ರಯಿಸ್ತೇನೆ ಅಂತ ಪ್ರತಿಜ್ಞೆ ಮಾಡುತ್ತೆ ಅದು ಅಂತ, ಆ ಶಿಶು ಅಂತ, ಗರ್ಭದ ಶಿಶು ಅಂತ. ಯದಿ ಯೋನ್ಯಾಂ ಪ್ರಮುಂಚಾಮಿ ತಂ ಪ್ರಪದ್ಯೆ ಮಹೇಶ್ವರಂ ಅಶುಭಕ್ಷಯ ಕರ್ತಾರಂ ಫಲಮುಕ್ತಿ ಪ್ರದಾಯಕಂ. ಯದಿ ಯೋನ್ಯಾಂ ಪ್ರಮುಂಚಾಮಿ ತಂ ಪ್ರಪದ್ಯೆ ಭಗವಂತಂ ನಾರಾಯಣಂ ದೇವಂ ಅಂತ ಹೇಳ್ಕೊಳ್ಳುತ್ತಂಥದ್ದು. ಇನ್ನೊಂದು ಸಾರಿ ಬಿಡುಗಡೆ ಆದರೆ, ಇದರಿಂದ ಹೊರಗೆ ಬಂದರೆ, ಧ್ಯಾಯೇ ಬ್ರಹ್ಮ ಸನಾತನಂ, ಸನಾತನವಾದ ಆ ಬ್ರಹ್ಮವನ್ನು, ಆ ಪರಂಜ್ಯೋತಿಯನ್ನು ಧ್ಯಾನಿಸ್ತೇನೆ ಅಂತ ಆ ಮಗು ಆ ಥರ ಹೇಳ್ಕೊಳ್ಳುತ್ತಂತೆ. ಅದಕ್ಕೆ ತುಂಬ ಬೆಲೆ ಇದೆ ಅಂತ. ಎಲ್ಲ ಶಾಸ್ತ್ರ ವೇದ ಎಲ್ಲಕ್ಕಿಂತ ಜಾಸ್ತಿ ಬೆಲೆ ಇದೆ ಇದಕ್ಕೆ ಅಂತ. ಯಾಕೆಂದರೆ ಎಂಥ ಸ್ಥಿತಿಯಲ್ಲಿ ಅದು ನೆನಪು ಮಾಡ್ಕೊಂಡಿದ್ದು ಅಂದರೆ ಅಂಥ ಸ್ಥಿತಿಯಲ್ಲಿ ಅದಕ್ಕೆ ಭಾಸವಾಗಂಥ ಉಪಾಯ ಅದು ಅಂತ. ಹಾಗಾಗಿ ಮೊಟ್ಟ ಮೊದಲು ಇದು ಇದರ ಮೂಲಕ ಸಾಧಿಸಬೇಕು ಅಂತ. ಪಾಪ ಇಷ್ಟೆಲ್ಲ ಆಗಿ ಆತ ಜಂತು ಅಂತ, ಅದು ಹುಟ್ಟು ಹುಟ್ಟಬೇಕಲ್ಲ, ಅದು ಜಂತು ಅಂದರೆ ಹುಟ್ಟಿದ್ದಕ್ಕೆಲ್ಲ ಜಂತು ಅಂತ ಹೆಸರು. ಬರೀ ಹೊಟ್ಟೆದರು ಹುಳಿಗೂ ಮಾತ್ರ ಅಂತಲ್ಲ, ಹೊಟ್ಟೆಲಿದ್ದು ಬಂದವರೆಲ್ಲರಿಗೂ ಅದೇ ಹೆಸರು, ಜಂತು ಅಂತ. ಜಂತು ಹುಳ ಜಂತು ಹುಳ ಅಂತ ಹೇಳ್ತೇವಲ್ಲ ನಾವೆಲ್ಲ, ಅದೇ.
ಅದು ಯೋನಿದ್ವಾರೆ ಸಂಪ್ರಾಪ್ತ, ದ್ವಾರಕ್ಕೆ ಬರುತ್ತಲ್ಲ, ಆಗ ಯಂತ್ರೇಣ ಅಪೀಡ್ಯಮಾನ ಅಂತ. ಯಂತ್ರ ಅದನ್ನು ಪೀಡಿಸತ್ತೆ, ದೇಹ ಯಂತ್ರ ಅದನ್ನು ಪೀಡಿಸತ್ತೆ ಅಂತ. ಹೊರಗೆ ಹಾಕ್ಬೇಕಲ್ಲ, ಸಹಜ ಅದು ಅಂತ. ಹೊರತು ಅಮ್ಮಂಗೆ ಎಷ್ಟು ನೋವಾಗತ್ತೆ ನೋಡಿ ಆ ಸಮಯದಲ್ಲಿ. ಒಂದಿಷ್ಟು ಅವ್ರು ಇದಕ್ಕೂ ಆಗಿರ್ಬೇಕು ಅಂತ, ಇದಕ್ಕೇನಾಗದೇ ಇಲ್ಲ ಅಂತ, ಯಾಕೆ ಹೊರ ನುಗ್ಬೇಕಲ್ಲ ಅದನ್ನಂತ ಅಲ್ಲಿಂದ ಅಂತ. ಹಾಗಾಗಿ ಯಂತ್ರೇಣ ಅಪೀಡ್ಯಮಾನ ಮಹತಾ ದುಃಖೇನ, ಮಹತಾದ ವೇದನೆ, ಮಹತಾದ ನೋವು, ಅಳುತ್ತಲ್ಲ. ಜಾತ ಮಾತ್ರಸ್ತು, ಹುಟ್ಟುತ್ತಾ ಇರುವಾಗಲೇ ಇನ್ನೇನು ಹುಟ್ಟಿದೆ ಹುಟ್ಟಿದೆ ಅಂತ. ವೈಷ್ಣವೇನ ವಾಯುನ ಸಂಸ್ಪೃಶ್ಯತೆ, ಆ ಮಾಯೆ ಬಂದು ಮುಟ್ಟುತ್ತಂತದನ್ನ, ಆ ಮಗುವನ್ನ. ತದಾ ನಸ್ಮರತಿ ಜನ್ಮ ಮರಣಂ, ಎಲ್ಲ ಮರ್ತೋಗುತ್ತೆ, ಅದಷ್ಟು ಮರ್ತೋಯ್ತು ಅಂತ. ನಸ್ಮರತಿ ಜನ್ಮ ಮರಣಂ ನಚ ಕರ್ಮ ಶುಭಾಶುಭಂ ಅಂತ. ಆ ಶುಭಾಶುಭ ಕರ್ಮವೂ ಮರ್ತೋಗುತ್ತೆ, ಈ ಜನ್ಮ ಮರಣ ಇದು ಮರ್ತೋಗುತ್ತೆ, ಆ ಜನ್ಮ ಮರಣವೂ ಮರ್ತೋಗುತ್ತೆ. ತತ್ಪೂರ್ವದಲ್ಲಿ ಆ ಪಶ್ಚಾತ್ತಾಪದ ಪರಾಕಾಷ್ಠೆಯಲ್ಲಿ ದರ್ಶನ ಕೊಡ್ತಾನಂತೆ ಭಗವಂತ ಮಗುವಿಗೆ. ಅಷ್ಟು ಅದು ಒದ್ದಾಡುತ್ತಲ್ಲ, ನೋಯುತ್ತಲ್ಲ, ಅದು ಪಶ್ಚಾತ್ತಾಪ ಪಡುತ್ತಲ್ಲ. ಈ ಪಶ್ಚಾತ್ತಾಪ ಅನ್ನೋದು ಮೋಕ್ಷಕ್ಕೆ ಹತ್ತಿರ ಇದೆ ಅದು ಅಂತ. ಅಂದರೆ ಅದು ಅದು ಅತ್ಯವಶ್ಯ ಬೇಕು ಅಂತ, ಅದರಿಂದಲೇ ಮುಂದಿನ ಹೆಜ್ಜೆಗಳೆಲ್ಲ ಆಗುವಂಥದ್ದು ಅಂತ. ಪಶ್ಚಾತ್ತಾಪ ಬೇಕು ಜೀವಕ್ಕೆ ಅಂತ. ಅದರ ಪರಾಕಾಷ್ಠೆ ಇರುತ್ತೆ ಗರ್ಭದ ಸಮಯದಲ್ಲಿ. ಹಾಗಾಗಿ ಅವನು ಬಂದು ದರ್ಶನ ಕೊಡ್ತಾನಂತೆ. ಅವನು ಕರುಣಾಕರ ಅಂದರೆ ಗರ್ಭದಲ್ಲಿ ವಾಸ ಮಾಡಿದರೆ ಪ್ರತಿಯೊಂದು ಶಿಶುವಿಗೂ ಅವನು ದರ್ಶನ ಕೊಡ್ತಾನೆ, ಅಲ್ಲಿ ವಾಸ ಮಾಡುವಂಥ ಪ್ರತಿಯೊಂದು ಶಿಶುವಿಗೂ ಅಂತ. ಹಾಗಾಗಿ ಗರ್ಭಗುಡಿ, ಗರ್ಭಗೃಹ ಅಂತ ಹೇಳ್ತಾರಲ್ಲ, ದೇವರು ಕಾಣ್ತಾನಲ್ಲಿ ಅಂತ. ಗರ್ಭಗೃಹ, ದೇವರು ಕಾಣೋ ಜಾಗ ತಾನೆ ಗರ್ಭಗೃಹ ಅಂತ ಹೇಳೋದು ನಾವು. ಅದು ಅದೇ ಅಂತ. ಒಳಗೆ ಅಮ್ಮನ ಗರ್ಭ ಇದೆಯಲ್ಲ, ಆ ಗರ್ಭಗೃಹವು ಕೂಡ ದೇವರು ಕಾಣೋ ಜಾಗ ಅಂತ. ಇದಾದರೂ ಇದಕ್ಕಿಂತ ಉತ್ಕೃಷ್ಟವಾಗಿರ್ತಕ್ಕಂಥ ದರ್ಶನ ಅಲ್ಲಾಗತ್ತೆ ಅಂತ. ಅದನ್ನು ನೋಡಿ ಶಾಂತ ಆಗತ್ತೆ ಆ ಮಗು ಅಂತ ಹೇಳ್ತಾರೆ. ಎಷ್ಟೋ ಕಾಲ ಸುಖಿಸುತ್ತೆ ಅದು ಅಂತ, ಹುಟ್ಟುವವರೆಗೆ ಅದನ್ನು ನೋಡ್ತಾನೆ ಇರುತ್ತೆ, ನಿರಂತರವಾಗಿ ಸುಖಿಸ್ತಾನೆ ಇರುತ್ತೆ ಅಂತ. ತುಂಬ ಶಾಂತಿಯಲ್ಲಿ, ತುಂಬ ನೆಮ್ಮದಿಯಲ್ಲಿ ಇರುತ್ತೆ ಅದು ಅಂತ. ಹುಟ್ಟಿದಾಗ ಈ ಮಾಯೆ ಬಂದು ಮುಟ್ಟಿ, ಅದೇ ನಾಯಿ ಮುಟ್ಟಿದ್ರೆ ಮೇಲಿಗೆ ಆಗತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ಇದು ಬಂದು ಮುಟ್ಟಿದಾಗ ಮೇಲಿಗೆ ಆಯಿತು ಅದಂತ. ಆ ಶೌಚ ಬಂತಲ್ಲ, ಮೇಲಿಗೆ ಆಯ್ತಲ್ಲ. ಆ ಶೌಚ ಬಂದಿದ್ದು ಯಾವಾಗ ಅಂದರೆ ಇದಕ್ಕೆ ಮರ್ತು ಹೋಯ್ತು ಅಂತ. ಆ ದರ್ಶನದಿಂದ ಇದು ಜಾರಿತು ಅಂತ. ಆ ಸ್ಮೃತಿ ಭ್ರಂಶ ಆಯಿತು, ಬಂದು ಬಿತ್ತು ಈ ಕೋಪಕ್ಕೆ, ಸಂಸಾರದ ಕೋಪಕ್ಕೆ ಅಂತ. ಹಾಗೆ ಹುಟ್ಟಿದಾಗ ಆ ಶೌಚ ಬರುತ್ತೆ, ಅಳುತ್ತೆ ಮಗು ಅಂತ. ಅಳಲಿಕ್ಕೆ ವೈಜ್ಞಾನಿಕ ಕಾರಣಗಳು ಎಷ್ಟೋ ಇರ್ಬೋದು, ಆದರೆ ಆಧ್ಯಾತ್ಮಿಕ ಕಾರಣ ಒಂದು ಏನು ಅಂದರೆ, ನೀವು ಏನೇ ಹೇಳಿ ಅಳಲಿಕ್ಕೆ ಸೈನ್ಸ್ ನೂರು ಕಾರಣಗಳನ್ನು ಹೇಳಿ, ಆದರೆ ಯಾವುದೇ ಅಳು ದುಃಖ ಮೂಲ ಅಂತ, ದುಃಖದಿಂದ ಅಳು ಅಳು ಬರ ಬರುವಂಥದ್ದು ಅಂತ, ಅಳುವಿನ ಹಿನ್ನೆಲೆ ಅದು ಅಂತ. ಇಲ್ಲೇನು ದುಃಖ ಅಂತ, ಇನ್ನೂ ಏನೂ ಆಗಿಲ್ವಲ್ಲ, ಯಾರ ಪರಿಚಯವೂ ಆಗಿಲ್ಲ, ಹಾಗಾಗಿ ಯಾರಿಂದ ದುಃಖ ಬರೋಕ್ಕೆ ಸಾಧ್ಯ ಇಲ್ಲ ಇನ್ನೂ ಕೂಡ.
ಯಾವ ಘಟನೆಗಳು ನಡೆದಿಲ್ಲ ಜೀವನದಲ್ಲಿ ಅಂತ. ಅಳೋದು ಯಾಕೆ ಅಂದರೆ ಅದಕ್ಕಾಗಿ ಅಂತ. ಅದು ಆ ದರ್ಶನ ಇಲ್ಲವಾಯಿತು, ಆ ಆನಂದ ಕಳೆದು ಹೋಯಿತು, ಆ ಸ್ಥಿತಿ ಜಾರಿ ಹೋಯಿತು, ಆ ನೆನಪು ಮಾಸಿ ಹೋಯಿತು, ಅಳು ಬಂತು ಜೀವಕ್ಕೆ ಅಂತ. ಅದನ್ನು ಕಳ್ಕೊಂಡು ಹತ್ತಿದ್ದದು ಆ ಮಗು. ಹಾಗಾಗಿ ಸಾಂಖ್ಯಂ ಯೋಗಂ ಸಮಾಶ್ರಯೇ ಅಂತ ನಾವೇ ಹೇಳ್ಕೊಂಡು ಅಂತ ಈಗ ಮರ್ತೋಗ್ಬಿಟ್ಟಿದೆ. ಈಗ ಸಾಂಖ್ಯ ಯೋಗದ ಬಗ್ಗೆ ಕೇಳಬೇಕಾದ್ರೆ ಅದು ಯಾವುದು ಅಂತ, ಯಾವುದೋ ಫಾರಿನ್ ಲ್ಯಾಂಗ್ವೇಜ್ ಅಂತ ಅನ್ಸುತ್ತೆ ನಮಗೆ. ಫ್ರೆಂಚ ಜರ್ಮನ್ ಅಂತ ಕೇಳೋಗಿದೆ ಇವತ್ತು. ಆದರೆ ಒಂದು ದಿನ ನಾವೇ ಕೇಳಿದ್ವು ಅದನ್ನು, ಈ ಭಾಷೆ ಅಲ್ಲ, ಈ ರೂಪ ಅಲ್ಲ ಅಂತ. ಅದು ಆ code code language, code word, ಆ ಮಗು ಆ ಜೀವ ದೇವರನ್ನು ಕೇಳುವಂಥ ರೀತಿ ಅದು ಅಂತ. ಅದು ನಿನ್ನ ತಲುಪ ರೀತಿ ಇದೆಯಲ್ಲ, ಅದು ಬೇಕು ಅಂತ. ಅದಲ್ವ ಏಣಿ ಅಂತ. ತನ್ನನ್ನು ತೋರಿಸೋ ಭಗವಂತ ಅದಕ್ಕಿಂತ ಮುಂಚೆ ಈ ಮಾರ್ಗವನ್ನು ತೋರಿಸ್ತಾನೆ ಅಂತ, ಆ ಮಾರ್ಗದ ನೆನಪನ್ನು ಮಾಡಿಕೊಡ್ತಾನೆ ಅಂತ. ನೆನಪಾಗಿದ್ದೇ ನೆನಪಾಗಿದ್ದು ಅವನು ಬಂದ್ಬಿಡ್ತಾನೆ ಅಂತ ಅಲ್ಲಿ ಅಂತ. ಹಾಗಾಗಿ ಅಂಥ ಸಾಂಖ್ಯ ಯೋಗಗಳು ಸರ್ವಥಾ ಸಮಾಶ್ರಣೀಯ ಸಮಾಶ್ರಯಣೀಯವಾದವುಗಳು ಅಂತ, ನಾವು ಆಶ್ರಯಿಸಬೇಕಾಗಿದ್ದದು ಅಂತ, ಭಗವಂತನಿಗೆ ತುಂಬ ಹತ್ತಿರದ ಮಾರ್ಗಗಳು ಅಂತ ಅರಿತುಕೊಳ್ಳೋಣ, ಆಶ್ರಯಿಸೋಣ. hareraama.